ಎಸ್, ಇದೀಗ ಕಿರಣ್ ಚಾಲಾಕಿ ದಾಳಿ, ಡ್ರೈವಿಂಗ್ ಆಂಕಲ್. ನಾ ಹೇಳಿದೆ ವಿಶ್ವಾಸವಿಲ್ಲದ ಒಂದು ಅವಕಾಶವನ್ನ ಸೂಪರ್ ಆಗಿ ಸೂಪರ್ ಗುಡ್ ಕಮ್ ಬ್ಯಾಕ್ ಎಂಬ ಬೆಂಗಳೂರು ರೂರಲ್.
ಎಸ್, ಬೆಂಗಳೂರು ಗ್ರಾಮಾಂತರ ತಂಡದ ಕಿರಣ್ ಕೂಡ ಜೂನಿಯರ್ ವಿಭಾಗದಲ್ಲಿ ಕರ್ನಾಟಕ ರಾಜ್ಯ ತಂಡವನ್ನು ಪ್ರತಿನಿಧಿಸಿ ಆ ಭಾರತೀಯ ಜೂನಿಯರ್ ಆಯ್ಕೆ ಶಿಬಿರದಲ್ಲಿದ್ದಂತ ಒಬ್ಬ ನೆಲಮಂಗಲ ಮೂಲದ ಆಟಗಾರ.
ಭಾರತ ತಂಡದ ಜೂನಿಯರ್ ತರಬೇತಿ ಶಿಬಿರದಲ್ಲಿ ಸ್ಥಾನ ಪಡೆದಂತ ಒಬ್ಬ ಶ್ರೇಷ್ಠ, ಅದು ಬೆಂಗಳೂರು ಗ್ರಾಮಾಂತರ ಭಾಗದಲ್ಲಿ ಮೊಟ್ಟ ಮೊದಲಿಗ.
ಎಸ್, ಖಂಡಿತವಾಗ್ಲು. ಎಸ್, ಸ್ಕೋರ್ ಹನ್ನೊಂದು ಹನ್ನೊಂದು. What a beautiful match. ಬರ್ಲಿ ಒಂದ್ ಜೋರ ಚಪ್ಪಾಳೆ.
ಚಪ್ಪಾಳೆ ಬರಲಿ. ಹನ್ನೊಂದು ಹನ್ನೊಂದರಲ್ಲಿ ತವರು ಜಿಲ್ಲಾ ತಂಡ ಅದ್ಭುತ ಪ್ರದರ್ಶನ ನೀಡ್ತಾ ಇದ್ದಾರೆ. ಡಿಫೆನ್ಸ್ ಭಾಗದಲ್ಲಿ ಮನೋಜ್, ದರ್ಶನ್ ಮತ್ತು ಕಿರಣ್.
ಕಬಡ್ಡಿಯಲ್ಲಿ ಏನ್ ಬೇಕಾದ್ರೂ ಆಗ್ಬೋದು ಅನ್ನೋದಕ್ಕೆ ಈ ಪಂದ್ಯವು ಸಹ ಇಲ್ಲಿ ಸಾಕ್ಷಿ ಆಗ್ತಾ ಇದೆ.
ಅದ್ಭುತ ಡಿಫೆನ್ಸ್. ಮತ್ತೆ ಇದೀಗ Kiran, yes, good back hold, catch by Kiran. What a catch. ಒಂದು ಅಂಕದ ಮುನ್ನಡೆ. ಒಂದರ್ಥದಲ್ಲಿ ಹನ್ನೊಂದು ಒಂದರಲ್ಲಿತ್ತು, ಇದೀಗ ಹನ್ನೆರಡು ಹನ್ನೊಂದರಲ್ಲಿ. ಒಮ್ಮೆ ಜೋರ ಚಪ್ಪಾಳೆ ಬರಲಿ. ತವರು ತಂಡ, ಜಿಲ್ಲಾ ತಂಡ ಅದ್ಭುತವಾಗಿ ಆಡ್ತಾ ಇದ್ದಾರೆ. ಕಿರಣ್ ಡಿಫೆನ್ಸ್ ಭಾಗದಲ್ಲಿ, ದರ್ಶನ್, ಮನೋಜ್ ಅದ್ಭುತ ಆಟದ ಪ್ರದರ್ಶನ.
ಎಸ್, ಭಾಗದಲ್ಲಿ ಸಾಗರ್ ಗೌಡ ಟ್ಯಾಕಲ್ಗೆ ಮುಂದಾದ್ರು.
ಹದಿಮೂರು ಹನ್ನೊಂದು.
ಕೃಪಾ ಸಾಗರ್ ಅತ್ಯಂತ ವೇಗವಾಗಿ ಒಂದು ಅಂಕವನ್ನು ಪಡೆಯಲು ಯಶಸ್ವಿಯಾಗಿದ್ದಾರೆ. ಹದಿಮೂರು ಹನ್ನೊಂದು. ಎಸ್, ಊಸರವಳ್ಳಿ ಯಾವ ರೀತಿ ಕ್ಷಣ ಕ್ಷಣಕ್ಕೂ ತನ್ನ ಬಣ್ಣವನ್ನು ಬದಲಿಸ್ತಾ, ಅದೇ ರೀತಿ ಕಬಡ್ಡಿಯು ಸಹ ಕ್ಷಣ ಕ್ಷಣಕ್ಕೂ ತನ್ನ ಫಲಿತಾಂಶವನ್ನು ಇಲ್ಲಿ ಬದಲಿಸ್ಕೊಳ್ತಾ ಇದೆ. ಎಸ್, ಮತ್ತೊಂದು ಅದ್ಭುತವಾದಂತಹ ಟ್ಯಾಕಲ್ ಬೆಂಗಳೂರು ಗ್ರಾಮಾಂತರ.
ಡಿಫೆನ್ಸ್ ಇದರಲ್ಲಿ ಡಿಫೆಂಡರ್ಗಳು ಅದ್ಭುತವಾದಂತಹ ಒಂದು ಕಾಂಬಿನೇಷನ್ ಕ್ಯಾಚಿಂಗ್ ಅದ್ಭುತ. ಈಗ good come back, defensive game by Bengaluru rural.
Bengaluru ಗ್ರಾಮಾಂತರದ ಇಂಜಿನ್ ಒಂದ್ ಸ್ವಲ್ಪ ಸ್ಲೋ ಆಗಿ ಸ್ಟಾರ್ಟ್ ಆಯ್ತು ಅಷ್ಟೇ. ಆ ನಂತರ ಅವರ ವೇಗವನ್ನ ಇಲ್ಲಿ
ಮೋಸ್ಟ್ಲಿ ಡೀಸೆಲ್ ಎಂಜಿನ್ ಅಂತ ಕಾಣುತ್ತೆ. ಪೆಟ್ರೋಲ್ ಎಂಜಿನ್ ಫಾಸ್ಟ್ ಆಗಿ ಹೋಗ್ಬಿಡುತ್ತೆ, ಡೀಸೆಲ್ ಎಂಜಿನ್ ಸ್ವಲ್ಪ ಸಮಯ ಬೇಕು, ಹೀಟ್ ಆಗ್ಬೇಕು ಬಾಡಿ.
ಹಾ ಹೀಟ್ ಆಗಿದೆ ಈಗ.
ಇದೀಗ ಲಯವತ್ತ ಲಯದತ್ತ ಸಾಗ್ತಾ ಇದೆ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ತಂಡ.
ಎಸ್, ಹದಿನಾಲ್ಕು ಹನ್ನೊಂದು.
ಫೋರ್ಟೀನ್ ಲೆವೆನ್, ಮೂರು ಅಂಕಗಳ ಅಂತರ. ಬಲಿಷ್ಠ ಮಂಡ್ಯ ತಂಡವನ್ನ ವಿಶ್ವಾಸ್ ಗೌಡನ ಮತ್ತೆ ಬಂಧಿಸಿ ಇದೀಗ ಮನೋಜ್ ಪ್ರಯತ್ನ.
ಪ್ರಮುಖ ಡಿಫೆಂಡರ್ ಇಲ್ಲಿ ಬೇಡವಾದಂತ ಟ್ಯಾಕಲ್ಗೆ ಮುಂದಾದ್ರು ಮನೋಜ್.
ಬಾಕ್ಲಿನ ಹೊರಭಾಗದಲ್ಲಿ ಈ ಪ್ರಯತ್ನ ಬೇಡವಾಗಿತ್ತು.
ಎಸ್, ಅಂಕಣ ಎರಡರಲ್ಲಿ ದಕ್ಷಿಣ ಕನ್ನಡ ವಿರುದ್ಧ ವಿಜಯಪುರ. ಅಫ್ರೀದ್ ಹಾಗೂ ಶಶಾಂಕ್ ಒಂದೊಳ್ಳೆ ಚೈನ್ ಟ್ಯಾಕಲ್. ಫಸ್ಟ್ ಏಡ್ ನೀಡಿ ಆದಷ್ಟು ಬೇಗ ಗ್ರೌಂಡ್ ನಂಬರ್ ಒನ್ಗೆ.
ಒನ್ ಸೆಕೆಂಡ್ ವಿಶ್ವಾಸ್ ಗೌಡ ಕಳೆದೆರಡು ಬಾರಿ ಬಂದಿಯಾಗಿದ್ದ, ಅದರ ಸೇಡಿನ ತವಕದಲ್ಲಿದ್ದಂತೆ ಕಾಣ್ತಾ ಇದೆ. ಎಸ್, ಇದೀಗ ಪ್ರಮುಖ ಡಿಫೆಂಡರ್ ಎಂಡ್ಲೈನ್ಗೆ ಪಾದಾರ್ಪಣೆ ಮಾಡಿದರೆ ಪಾದ ಸ್ಪರ್ಶವಾಗಿದೆ. ಎಸ್, ನಾ ಹೇಳ್ದಾಗೆ ಸೇಡಿನ ತವಕದಲ್ಲಿದ್ದಂತೆ ಕಾಣ್ತಿತ್ತು ಅವನ ಬಾಡಿ ಲ್ಯಾಂಗ್ವೇಜ್ ಕೂಡ. ಇದೀಗ ಮಿಂಚಿನ ದಾಳಿ, ಗಾಳಿಯಲ್ಲಿ ತೇಲಿ ಬಂದಂತ ವಿಶ್ವಾಸ್ ಕೂಡ.
ಎಸ್, ಅಭಿಮನ್ಯುವಿನ ಅಂಕಣದಲ್ಲಿ ದಕ್ಷಿಣ ಕನ್ನಡ ವಿರುದ್ಧ ವಿಜಯಪುರ ಒಂಬತ್ತು ಮೂರು, nine three in favour of Dakshina Kannada.
ಹದಿನೈದು ಹದಿನಾಲ್ಕು, ಒಂದು ಅಂಕದ, ಕೇವಲ ಒಂದು ಅಂಕದ ಮುನ್ನಡೆಯಲ್ಲಿ ಮಂಡ್ಯ ಜಿಲ್ಲಾ ತಂಡ. ರೋಚಕ ರಣರೋಚಕ ಪಂದ್ಯ ಇಲ್ಲಿ ಸಾಕ್ತಾರೆ.
ಎಸ್, ಬೆಂಗಳೂರು ಗ್ರಾಮಾಂತರ ತಂಡಕ್ಕೆ ಆಪತ್ ಬಾಂಧವನಾಗಿದ್ದಂತಹ ಆಟಗಾರ ಚೇತನ್ ಈ ಬಾರಿ ಒಂದು ಎಂಟಿ ರೈಡೊಂದಿಗೆ ವಾಪಸ್ ಆಗಿದ್ದಾರೆ. ಸೂಪರ್ ಆನ್ ಆಗಿದೆ.
ಕಳೆದ ಬಾರಿ ಸೇಡಿನ ತವಕದಲ್ಲಿದ್ದು ಬಾಡಿ ಲ್ಯಾಂಗ್ವೇಜ್ ಕೂಡ ಅದೇ ರೀತಿ ಇತ್ತು. ಮತ್ತೆ ಸಿಡಿದೆದ್ದ ವಿಶ್ವಾಸ್.
ಸಿಂಹದ ಮರಿ.
ಎಸ್, ಕರ್ನಾಟಕ ರಾಜ್ಯ ಒಬ್ಬ ಶ್ರೇಷ್ಠ ದಾಳಿಗಾರರೊಬ್ಬಾಗಿದ್ದಾನೆ. ಸೊ ಒನ್ ಸೆಕೆಂಡ್ ವಿಶ್ವಾಸ್ ಗೌಡ.
S, Mandya express.
S, ಲಯ ಲಯಕ್ಕೆ ಬಂದಿದ್ದಾನೆ, ಲಯಕ್ಕೆ ಮರಳಿದ ದಾಳಿಗಾರ. ಎರಡು ಹಿಡಿತಕ್ಕೆ ಒಳಗಾಗಿದ, ಈಗ ಸಿಡಿದೇಳ್ತಾ ಇದ್ದಾನೆ ವಿಶ್ವಾಸ್. ಎದುರಾಳಿಗಳ ಲೋನ ಪಡೆಯುವಂತ. ಇದರೊಂದಿಗೆ ಎರಡು ತಂಡಗಳ ಸ್ಕೋರ್ ಹದಿನಾರು ಹದಿನಾಲ್ಕು.
S, Krupasagar Bengaluru ಗ್ರಾಮಾಂತರ ತಂಡದ ಒಬ್ಬ ಯುವ ಆಟಗಾರ ಸಂಪೂರ್ಣವಾಗಿ ಬೋನಸ್ ಅನ್ನು ಬಿಟ್ಕೊಡ್ತಾ ಇದ್ದಾರೆ. ಕಿಕ್ ಬಂತು ಕವರ್ ಭಾಗದಿಂದ. ಎಸ್, ರಾಕಿ ಮೈಸೂರು ವಿಶ್ವವಿದ್ಯಾನಿಲಯ ತಂಡವನ್ನು ಪ್ರತಿನಿಧಿಸಿದಂತ ಒಬ್ಬ ಶ್ರೇಷ್ಠ ಡಿಫೆಂಡರ್.
ಅದ್ಭುತವಾಗಿ ನಿಜವಾಗ್ಲೂ ಬೋನಸ್ ಕೂಡ ಅಷ್ಟೇ ಶ್ರೇಷ್ಠ ಮಾಡಿದ್ರು, ಅಷ್ಟೇ ಡಿಫೆನ್ಸ್ ನಲ್ಲಿ ಕ್ಷಣದಲ್ಲಿ ಗುತ್ತು ಕೆಡವಿದ್ದಾರೆ. Raider versus defender.
left Left corner ಮೇಲೆ ಅಟ್ಯಾಕ್ ಮಾಡಿದ್ರು.
ಇಲ್ಲಿ ಇಲ್ಲಿ ರೈಡರ್ ಕೂಡ ರೈಡರ್ ಕೂಡ ಗೆದ್ದಿದ್ದಾನೆ, ಬೋನಸ್ ಮಾಡಿದ್ದಾನೆ, ಆದ್ರೆ ಡಿಫೆಂಡರ್ ಗೆದ್ದಿದ್ದಾನೆ.
ಎಸ್
ರೈಡರ್ ವರ್ಸಸ್ ಡಿಫೆಂಡರ್ ಇಬ್ಬರಿಗೂ ಒಂದೊಂದು ಅಂಕ. ಆದ್ರೆ ರೈಡರ್ ಕೃಪಾಸಾಗರ್ ಹೊರಭಾಗದಲ್ಲಿ.
ಇಪ್ಪತ್ತು ಹದಿನೈದು, ಟ್ವೆಂಟಿ ಫಿಫ್ಟೀನ್. ಆತಿಥ್ಯ ತವರು ತಂಡ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ತಂಡಕ್ಕಿದ್ದು ಪ್ರತಿಷ್ಠೆಯ ಪಂದ್ಯವಾಗಿದೆ. ಇಪ್ಪತ್ತು ಹದಿನೈದರಲ್ಲಿ ಪಂದ್ಯ.
ಎಸ್ ನೋಡಿ, ಆರೋಗ್ಯ ಇಲಾಖೆಯವರು ಯಾರು ಇದ್ರು ಒಂದ್ ಸ್ವಲ್ಪ ಗ್ರೌಂಡ್ ನಂಬರ್ ಟೂಗೆ ಕಾಟನ್ ನೀಡಿ ದಯವಿಟ್ಟು. ನಮ್ಮ ಧೀರಜ್ ಮುನಿರಾಜು ಬ್ರಿಗೇಡ್ನ ವಾಲಂಟಿಯರ್ಸ್ ಒಂದ್ ಸ್ವಲ್ಪ ಪ್ರಥಮ ಚಿಕಿತ್ಸೆ ವ್ಯವಸ್ಥೆ ನೀಡಿ. ಎಸ್, ಬೆಂಗಳೂರು ಗ್ರಾಮಾಂತರ ವಿರುದ್ಧ ಮಂಡ್ಯ ಇಪ್ಪತ್ತು ಹದಿನೈದು. What a beautiful match. ನಿಜವಾಗ್ಲೂ ನೋಡುಗರ ಎದೆ ಬಡಿತ ಹೆಚ್ಚಾಗ್ತದೆ ಅಂತ ಹೇಳ್ಬೋದು. ದಾಳಿಯಲ್ಲಿ Krupa Sagar, running hand touch, right cover ನಲ್ಲಿದ್ದಂತ ಆಟಗಾರನ ರಾಕೇಶ್ ಅವ್ರನ್ನ ಔಟ್ ಮಾಡಲು ಯಶಸ್ವಿ ಆದ್ರು. ಇಪ್ಪತ್ತು ಹದಿನಾರರಲ್ಲಿ ಪಂದ್ಯ, ನಾಲ್ಕು ಅಂಕದ ಮುನ್ನಡೆಯಲ್ಲಿ ಸಕ್ಕರೆ ನಾಡು ಮಂಡ್ಯ.
ಇಪ್ಪತ್ತೊಂದು ಹದಿನಾರು.
ಕರ್ನಾಟಕ ರಾಜ್ಯ ಅಮೆಚೂರ್ ಕಬಡ್ಡಿ ಅಸೋಸಿಯೇಷನ್ ಹಾಗೂ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಅಮೆಚೂರ್ ಕಬಡ್ಡಿ ಅಸೋಸಿಯೇಷನ್ ಇವರ ಸಹಭಾಗಿತ್ವದಲ್ಲಿ ನಮ್ಮ ದೊಡ್ಡಬಳ್ಳಾಪುರದ ನೆಚ್ಚಿನ ಶಾಸಕರು, ಯುವ ನಾಯಕರಾಗಿರುವಂತಹ ಧೀರಜ್ ಮುನಿರಾಜು ಸರ್ ಅವರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ
ತ್ರಿಭುವನ್ ನೂತನ ದಾಳಿಗಾರನಾಗಿ, ಪ್ರಾಯೋಗಿಕ ದಾಳಿಗಾರನಾಗಿ ಹೊರಬಂದು ಒಂದು ಅಂಕದ ಯಶಸ್ವಿ ಟಚ್ ಪಾಯಿಂಟ್ ನೊಂದಿಗೆ. Yes, decision given. Defend, you must oblige referee. No more argument against the referee. Sagar ತೀರ್ಪನ್ನು ನೀಡಿದರೆ ತೀರ್ಪನ್ನ ಸಮಾನ ಮನಸ್ಕರಾಗಿ ಸ್ವೀಕರಿಸಬೇಕು. ಒನ್ ಸೆಕೆಂಡ್, ಎರಡು ಬಾರಿ ವೈಫಲ್ಯವಂತರ ಕಂಡುಹಿಡಿದು ಕೂಡ ಇದೀಗ ಮತ್ತೆ ಮನುಷ್ಯದ ದಾಳಿಯಲ್ಲಿ ಡಿಫೆಂಡರ್ ದರ್ಶನ್ ವರ್ಸಸ್ ವಿಶ್ವಾಸ್. ಇದೀಗ ಮತ್ತೆ ಏ ಸರಿ ಚಾಲಾಕಿ ಗ್ಯಾಪ್ ಅನ್ನು ಕಂಡುಕೊಂಡಿದ್ದಾರೆ.
ಗುದ್ದಿ ಕೆಡುವ ಪ್ರಯತ್ನ ಇತ್ತು ಜಿಂಬೆ ಅವರೇ, ಆದ್ರೆ
ಇಲ್ಲ, ದರ್ಶನ್ ಟೈಮಿಂಗ್ ಕೂಡ ಅದ್ಭುತವಾಗಿತ್ತು, ಆದ್ರೆ ವಿಶ್ವಾಸ ಚಾಲಾಕಿ ಇದ್ದಾನೆ. ಒಂದು ಕ್ಷಣದಲ್ಲಿ ನುಸುಳಿದ್ದಾನೆ. ಪ್ರಮುಖ ಡಿಫೆಂಡರ್ ದರ್ಶನ್ ವಂಚಿಸಿದ್ದಾನೆ. ಒಂದ್ ಸೆಕೆಂಡ್ ವಿಶ್ವಾಸ್, ಬೋನಸ್ ಕೃಪಾ ಸಾಗರ್ಗೆ ಲಭಿಸಿದೆ. ಇಪ್ಪತ್ತೆರಡು ಹದಿನೆಂಟು, ನಾಲ್ಕು ಅಂಕಗಳ ಅಂತರದ ಮುನ್ನಡೆಯಲ್ಲಿ ಸಕ್ಕರೆ ನಾಡಿನ ಹುಡುಗರು.
Twenty two eighteen in favour of Mandya. ಅಂಕಣ ಎರಡರಲ್ಲಿ ಸ್ಕೋರ್ ದಕ್ಷಿಣ ಕನ್ನಡ ಹನ್ನೆರಡು, ವಿಜಯಪುರ ಐದು ಅಂಕದೊಂದಿಗೆ ಪಂದ್ಯ ಬಹಳ ಅದ್ಭುತವಾಗಿ ಸಾಗ್ತಾ ಇದೆ.
ಸರಿ ಸಾಟಿ ಇಲ್ಲದ ಸೂಪರ್ ಫಾಸ್ಟೆಸ್ಟ್ ರೈಡ್ ಅನ್ನ, ಸೂಪರ್ ರೀಚಿಂಗ್ ಪಾಯಿಂಟ್ ಗಳನ್ನ ಸಕ್ಸಸ್ಫುಲ್ ರೈಡರ್ ಆಗಿ ವಿಶ್ವಾಸ್ ಪಡೆದುಕೊಳ್ತಾ ಇದ್ದಾನೆ. ಈ ಪಂದ್ಯದ the best most successful raider ಆಗಿ ವಿಶ್ವಾಸ್, ಒಬ್ಬ ವಿಶ್ವಾಸಾರ್ಹ ಭರವಸೆಯ ದಾಳಿಗಾರ, ಕರ್ನಾಟಕ ಕಂಡಂತ ಒಬ್ಬ ಶ್ರೇಷ್ಠ ದಾಳಿಗಾರ ಚೇತನ್, ಯುವ ಕಿಲಾಡಿ.
ವಿನೋದ್ ಒಂದು ಅನಪೇಕ್ಷಿತ ಹಿಡಿತಕ್ಕೆ ಪ್ರಯತ್ನ, ಒಂದು ಗಿಫ್ಟ್ ಪಾಯಿಂಟ್ ಅಂತಾನೆ ಹೇಳ್ಬೋದು. ಬಳುವಳಿ ಅಂಕವನ್ನ ಗಳಿಸ್ಕೊಳ್ತಾರೆ. ಇಪ್ಪತ್ತ್ ಮೂರು ಹತ್ತೊಂಬತ್ತು.
ಇಪ್ಪತ್ಮೂರು ಹತ್ತೊಂಬತ್ತರಲ್ಲಿ ಪಂದ್ಯ. ಅಂಕಣ ಎರಡರಲ್ಲಿ ದಕ್ಷಿಣ ಕನ್ನಡ ಜಿಲ್ಲಾ ತಂಡದ ಒಬ್ಬ ಯುವ ಆಟಗಾರ ಶ್ರವಣ್, ಲೆಫ್ಟ್ ರೈಡರ್.
ರಾಕೇಶ್ ಗೌಡ ದಾಳಿ ವಿಭಾಗದಲ್ಲಿ
ಐದು ಆಟಗಾರ ನಡುವೆ ಲೆಫ್ಟ್ ಕಾರ್ನರ್ ಮೇಲೆ ಅಟ್ಯಾಕ್ ಮಾಡಿದ್ರು.
ಮಂಡ್ಯ ಮೂಲಕ ಒಬ್ಬ ಶ್ರೇಷ್ಠ ಆಲ್ರೌಂಡರ್.
ಎಸ್, ಪ್ರಥಮಾರ್ಧದ ಮುಕ್ತಾಯ.
ಅದರೊಂದಿಗೆ
ಬೆಂಗಳೂರು ಗ್ರಾಮಾಂತರ ವಿರುದ್ಧ Mandya. Half time score twenty three nineteen in favour of Mandya. ನಾಲ್ಕು ಅಂಕದ ಮುನ್ನಡೆಯಲ್ಲಿ ಮಂಡ್ಯ. ಎಸ್, ಏನ್ ಬೇಕಾದ್ರೂ ಆಗ್ಬೋದು.
ಇಲ್ಲಿ ವಿಶ್ವಾಸ್ ಗೌಡರನ್ನು ಬಂಧಿಸಿದ್ರೆ ಮಾತ್ರ ಗ್ರೌಂಡ್ ವಾಲಂಟಿಯರ್ಸ್ ನಮ್ಮ ಮುಬ್ಬು ಮತ್ತೆ ನಮ್ಮ ಮಧು ಮತ್ತೆ ಮನು ಹಾಗೆ ನಮ್ಮ ಸೀಲ್ ಪವನ್, ನೀವು ದಯವಿಟ್ಟು ಅಲ್ಲೊಂಚೂರು ಮ್ಯಾಟ್ ವ್ಯವಸ್ಥೆ ಹಾಕ್ಬಿಡಿ ಬೇಗ. ಟ್ವೆಂಟಿ ತ್ರೀ ನೈನ್ಟಿ, ನಾಲ್ಕು ಅಂಕಗಳ ಅಂತರ.
ಟ್ವೆಂಟಿ ತ್ರೀ ನೈನ್ಟೀನ್ ಅಂಕಣ ಎರಡರಲ್ಲಿ ದಕ್ಷಿಣ ಕನ್ನಡ ವಿರುದ್ಧ ವಿಜಯಪುರ. ಎಸ್, ವಿಜಯಪುರ ತಂಡದ ಯುವ ಆಟಗಾರ ಒಂದು ಎಂಟಿ ಆಟದೊಂದಿಗೆ ವಾಪಸ್. ಎಸ್, ಅಂಕಣ ಎರಡರಲ್ಲಿ ಹದಿನಾಲ್ಕು ಆರು. ಎಸ್, ಉತ್ತಮವಾದಂತಹ ಒಂದು ಬ್ಯಾಕ್ವರ್ಡ್ ವಿಜಯಪುರ ತಂಡದ ಆಟಗಾರರಿಂದ.
ಯುವ ಖಿಲಾಡಿ ಚೆಸ್ಟ್ ನಂಬರ್ ಸಿಕ್ಸ್ ಯುವ ಸೀರೀಸ್ ನಲ್ಲಿ ಸ್ಥಾನ ಪಡೆದಂತ ಚಾಲಕಿ ದಾಳಿಗಾರ ಚುರುಕಾದ ಪಾದಶಾಲೆ ಈ ಬಾರಿ ಯಶಸ್ವಿಯಾಗಿ ಒಂದು ಅಂಕವನ್ನು ಗಳಿಸಿಕೊಂಡಿದ್ದಾನೆ. ಮಂಡ್ಯ ಭದ್ರಕೋಟೆ ಭೇದಿಸಿದ್ದಾನೆ. ಇಪ್ಪತ್ಮೂರು ಇಪ್ಪತ್ತು, ಮೂರು ಅಂಕಗಳ ಅಂತರ. ಈ ಬಲಾಢ್ಯರನ್ನು ಬಂಧಿಸಿದ್ರೆ ಮಾತ್ರ ಬೆಂಗಳೂರು ತಂಡಕ್ಕೆ ನಿರಾಳತೆ ಸಿಗುತ್ತೆ. ಯಾಕಂದ್ರೆ ಅಂತ ಕಂಟಕ ದಾಳಿಗಾರ ಈತ, ಎದುರಾಳಿಗಳನ್ನ ನಿದ್ದಿಗೆಡಿಸುವಂತ. ಎಸ್, ಈ ಬಾರಿ ತನ್ನ ಗೇಮ್ ರಣತಂತ್ರವನ್ನು ಬದಲಾಯಿಸಿಕೊಳ್ತಾ ಒಳನುಗ್ಗಿ ಬೋನಸ್ ಪಡೆಯುವಂತ ಪ್ರಯತ್ನ.
Twenty four twenty, ಇಪ್ಪತ್ನಾಲ್ಕು ಇಪ್ಪತ್ತು, ನಾಲ್ಕು ಅಂಕಗಳ ಅಂತರ.
ದಯವಿಟ್ಟು ನಮ್ಮ ಆರೋಗ್ಯ ಇಲಾಖೆಯವರು ಯಾರಿದ್ರೆ ನೋಡಿ, ಒಂದ್ ಸ್ವಲ್ಪ ಗ್ರೌಂಡ್ ನಂಬರ್ ಟೂಗೆ ಪ್ರಥಮ ಚಿಕಿತ್ಸೆ ವ್ಯವಸ್ಥೆಯನ್ನು ಮಾಡ್ಬೇಕಂತ ಕೇಳ್ಕೊಳ್ತಾ ಇದ್ದಾನೆ.
ಇದೀಗ ಕೃಪಾಸಾಗರ್ ನಿಜವಾಗ್ಲೂ ಒಂದು ಅದ್ಭುತವಾದ ಅಂಕ ಅಂತ ಹೇಳ್ಬೋದು. It's golden point at the moment, golden point of the moment ಅಂತಾನೆ ಹೇಳ್ಬೋದು. ಕೃಪಾಸಾಗರ್ ತಂಡಕ್ಕೆ ತಿರುವನ್ನು ನೀಡ್ತಾ ಇದ್ದಾನೆ. ಇಪ್ಪತ್ನಾಲ್ಕು ಇಪ್ಪತ್ತೊಂದು, twenty four twenty one in favour of Mandya. ಈತನನ್ನ ಬಂಧಿಸಿದರೆ ಮಾತ್ರ ನಿಟ್ಟುಸಿರು ಬಿಡಬಹುದು, ಯಾಕಂದ್ರೆ ಬಹಳ ಡೇಂಜರಸ್ ರೈಡರ್ ವಿಶ್ವಾಸ್ ಗೌಡ. ಆ ಡಿಫೆಂಡರ್ ವರ್ಸಸ್ ರೈಡರ್, ಇದೀಗ ರೈಡರ್ ವಿಶ್ವಾಸ್ಗೆ ಜಯ ಲಭಿಸಿದೆ ಅಂತ ಹೇಳ್ಬೋದು. Defender Darshan versus raider Vishwas ನಡುವಿನ ಗುದ್ದಾಟದಲ್ಲಿ ಮತ್ತೆ ಯಶಸ್ಸನ್ನ ಕಂಡುಕೊಂಡಿದ್ದಾನೆ ವಿಶ್ವಾಸ್ ಗೌಡ. ಒಬ್ಬ ವಿಶ್ವಾಸಾರ್ಹ ಜಯದ ರೂವಾರಿ.
ಎಸ್, ಹದಿನೈದು ಹತ್ತು ಅಂಕಣ ಎರಡರಲ್ಲಿ ಐದು ಅಂಕದ ಮುನ್ನಡೆಯಲ್ಲಿ Dakshina Kannada. Fifteen ten in favour of Dakshina Kannada. ದಾಳಿಯಲ್ಲಿ ಬೆಂಗಳೂರು ಗ್ರಾಮಾಂತರ ತಂಡದ Chetan.
Twenty five twenty one,
Referee sir,
ಇಪ್ಪತ್ತೈದು ಇಪ್ಪತ್ತೊಂದು, ನಾಲ್ಕು ಅಂಕಗಳಂತರ ಮತ್ತೆ ದಾಳಿಯಲ್ಲಿ ಏಕಾಂಗಿ ದಾಳಿ.
ಆ ಕ್ಯಾಪ್ ಕಿತ್ಕೊಬಿಡರ್ತು
ನಿಜವಾಗ್ಲೂ ಉತ್ತಮ ಡಿಫೆನ್ಸ್ ಅನ್ನ ಮಂಡ್ಯ ನೀಡ್ತಾ ಇದ್ರೆ, ಅವನಿಗೆ ಸಪೋರ್ಟ್ ಅನ್ನು ನೀಡ್ತಾ ಇದ್ರೆ, ಹಾಗಾಗಿ ಉತ್ತಮ ಪ್ರದರ್ಶನ ಕೂಡ ಇಲ್ಲಿ ಒಬ್ಬ ರೈಡರ್ ಆಗಿ ಎಸ್ ಮತ್ತೆ ಮತ್ತೆ ತನ್ನ ಚಾಲಾಕಿ ಚಾತುರ್ಯ ಸಾಬೀತುಪಡಿಸ್ತಾ ಇದ್ದಾನೆ.
ಮಂಡ್ಯದ ಗಂಡು ವಿಶ್ವಾಸ್ ಗೌಡ
ಕರ್ನಾಟಕ ರಾಜ್ಯಗಳಂತ ಒಬ್ಬ ಶ್ರೇಷ್ಠ ರೈಡರ್ ಕೂಡ.
ಬೋನಸ್ ಅಂಕದೊಂದಿಗೆ ತಂಡಕ್ಕೆ ಆಸರೆ ಆಗ್ತಾ ಇದ್ದಾನೆ.
Twenty six twenty one.
S Krupasagar Bengaluru ಗ್ರಾಮಾಂತರ ತಂಡದ ಒಬ್ಬ ಯುವ ಪ್ರತಿಭೆ. ಲೆಫ್ಟ್ ಕಾರ್ನರ್ ಭಾಗದಲ್ಲಿ ಅಭಿಷೇಕ್, ರೈಟ್ ಕಾರ್ನರ್ ಭಾಗದಲ್ಲಿ ಸಚಿನ್. ಐದು ಅಂಕ ನಡುವೆ ಕಾದ್ ನೋಡೋಣ. ಡಿಫೆನ್ಸ್ ಭಾಗದಲ್ಲಿ ಈ ಬಾರಿ ಕವರ್ ಭಾಗದಿಂದ ಬ್ಲಾಕ್ ಬಂತು.
Yes, ಇದೀಗ ಎಸ್
ಬಲಿಷ್ಠ ಬಾಹುಗಳ ಬಂಧನದಲ್ಲಿ ಬಂಧಿಸಿಕೊಂಡಿದ್ದಾರೆ.
ಗುರು ನಿಜವಾಗ್ಲೂ ಮಂಡ್ಯ ಡಿಫೆನ್ಸ್ ಅನ್ನು ಮೆಚ್ಚಬೇಕು. ಏಕಾಂಗಿಯಾಗಿ ವಿಶ್ವಾಸ ಅಂಕ ಗಳಿಸ್ತಾ ಇದ್ರೆ ಆತನಿಗೆ ಸಪೋರ್ಟ್ ಆಗಿ ಡಿಫೆನ್ಸ್ ಅಲ್ಲೂ ಕೂಡ ಅದ್ಭುತವಾದಂತಹ ಸಾಥ ನೀಡ್ತಾ ಇದ್ರೆ. ಬ್ಯೂಟಿಫುಲ್ ಕಾಂಬಿನೇಷನ್ ಕ್ಯಾಚ್, ಯಶಸ್ವಿ ಚೈನ್ ಟ್ಯಾಕಲ್, ಸೆಕೆಂಡ್ಗಳಲ್ಲಿ ಎದುರಾಳಿನ ಕೃಪಾಸಾಗರ ಬಂಧಿಸಿದೆ. Beautiful catch of the match, catch of the moment.
ಅಂಕಣ ಎರಡರಲ್ಲಿ ದಕ್ಷಿಣ ಕನ್ನಡ ವಿರುದ್ಧ ವಿಜಯಪುರ ಹದಿನೆಂಟು ಹದಿನೆಂಟು ಹತ್ತು, ಎಂಟು ಅಂಕದ ಮುನ್ನಡೆಯಲ್ಲಿ ದಕ್ಷಿಣ ಕನ್ನಡ.
Twenty seven twenty one. ನಮ್ಮ ಬೆಂಗಳೂರು ಗ್ರಾಮಾಂತರದ ಯುವ ಪ್ರತಿಭೆ ಕಿರಣ್ ಇದೀಗ ಎಸ್ ಅಮೂಲ್ಯವಾದ ಅಂಕ. It's golden point for Bengaluru rural. Kiran ತಂಡಕ್ಕೆ ಆಶಾ ಕಿರಣ ಆಗ್ತಾ ಇದೆ. ಸೊ ಕಿರಣ ತಂಡಕ್ಕೆ ಆಶಾ ಕಿರಣವಾಗ್ತಾ ಇದ್ದಾನೆ. ವಾದ ವಿವಾದಗಳ ನಡುವೆ ಮತ್ತೆ Darshan to Vishwas. One second, defender versus raider, Darshan to Vishwas. ಇವರಿಬ್ಬರ ಗುದ್ದಾಟ ನಿಜವಾಗ್ಲೂ ಇಲ್ಲಿ ತಂಡಕ್ಕೆ ಗೆಲುವನ್ನು ತಂದುಕೊಡುತ್ತೆ. ಇದೀಗ
ಆಂಕಲ್ ಹೋಲ್ಡ್ ಮಾಡುವಂತ ಪ್ರಯತ್ನ ಆಯ್ತು. ಚಾಲಾಕಿ ದಾಳಿಗಾರ ವಿಶ್ವ.
ಕಿರಣ್ ಪ್ರಯತ್ನ ಉತ್ತಮ, ಆದ್ರೆ ಸಮಯ ವ್ಯತ್ಯಯ ಇದೆ. ಟೈಮಿಂಗ್, ಕ್ಯಾಚ್ ನ ಟೈಮಿಂಗ್ಸ್, ಬೋನಸ್ ನ ಹೊರಭಾಗದಲ್ಲಿ ಪ್ರಯತ್ನ ಪಟ್ಟರು, ಬೋನಸ್ ನ ಒಳಭಾಗದಲ್ಲಿ ಹಿಡಿದಿದ್ರೆ ವಿಶ್ವಾಸ್ನ ಬಂಧಿಸಬಹುದಾಗಿತ್ತು. ನಿಜವಾಗ್ಲೂ ಒಂದೊಂದು ಅಂಕಗಳು ಕೂಡ ಇಲ್ಲಿ ಅಮೂಲ್ಯವಾಗುತ್ತೆ, ಗೆಲುವಿನ ಅಂಕಗಳು.
ಎಸ್ ಇಪ್ಪತ್ತೊಂಬತ್ತು ಇಪ್ಪತ್ತೆರಡು, twenty nine twenty two in favour of Mandya. Yes, left hander Bengaluru ಗ್ರಾಮಾಂತರ ತಂಡದ ಚೇತನ್ ಧೀರಜ್ ಮುನಿರಾಜು ಬ್ರಿಗೇಡ್ ದೊಡ್ಡಬಳ್ಳಾಪುರ ಇವರ ಆಶ್ರಯದಲ್ಲಿ ಇದು ಪ್ರಪ್ರಥಮ ಬಾರಿಗೆ ಕರ್ನಾಟಕ ಸ್ಟೇಟ್ ಕಬಡ್ಡಿ ಚಾಂಪಿಯನ್ಶಿಪ್ ದೊಡ್ಡಬಳ್ಳಾಪುರದಲ್ಲಿ ಒಂದು ಇತಿಹಾಸವನ್ನ ಸೃಷ್ಟಿಸ್ತಾ ಇದೆ ಅಂತ ಹೇಳ್ಬೋದು.
ಎಸ್, ಇಲ್ಲಿ ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಎಲ್ಲೂ ಕೂಡ ಈ ತರದ ಒಂದು ಕ್ರೀಡಾಕೂಟ ನಡೆಸಿಲ್ಲ, ನಡೆದೂ ಇಲ್ಲ. ನಮ್ಮ ಯುವ ಬ್ರಿಗೇಡ್ನ ನಿಜವಾಗ್ಲೂ ಎಲ್ಲ ನನ್ನ ಸನ್ಮಿತ್ರರು, ಸ್ವಯಂ ಕಬಡ್ಡಿ ಕ್ರೀಡಾಪಟುಗಳು ವಾಸು, ಮನು, ಕಿರಣ್, ಮಧು, ಎಲ್ಲ ನಮ್ಮ ಬಜರಂಗಿ ಬಾಯ್ಸ್ ಇರ್ಬೋದು, ಎಲ್ಲ ಕಬಡ್ಡಿ ಕ್ರೀಡಾಪಟುಗಳು ಒಟ್ಟಿಗೆ ಸೇರಿ ತಮ್ಮ ನಾಯಕ, ತಮ್ಮ ನೆಚ್ಚಿನ ಯುವ ನಾಯಕನಾಗಿರ್ತಕ್ಕಂಥ ಆನಂದ್ ಮೂರ್ತಿ ಅವರ ಜೊತೆಗೆ ಸೇರಿ ಸುಮಾರು ಮೂರು ತಿಂಗಳುಗಳ ಕಾಲ ಈ ಒಂದು ಪಂದ್ಯಾವಳಿಯ ರೂಪುರೇಷನ್ ರೂಪಿಸಿ ತಮ್ಮ ನೆಚ್ಚಿನ ನಾಯಕನಿಗೆ ಈ ಪಂದ್ಯಾವಳಿಯ ಯಶಸ್ಸನ್ನ ಅರ್ಪಿಸ್ತಾ ಇದ್ದಾರೆ.
ಮಗು
ಸೊ
ಇಂದು ಅವರ ಹುಟ್ಟಹಬ್ಬ, ನಮ್ಮ ಶಾಸಕರಾಗಿರುವಂತಹ ಶ್ರೀಯುತ ಧೀರಜ್ ಮುನಿರಾಜ್ ಸರ್ ಅವರ ಹುಟ್ಟಹಬ್ಬ.
ಆ ಸಂಜೆ ನಾವೆಲ್ಲರೂ ಸಿಹಿಯನ್ನು ಹಂಚ್ಕೊಳ್ಳೋಣ ಇದೇ ಕ್ರೀಡಾಂಗಣದಲ್ಲಿ.
ಅತ್ಯಂತ ಕಿರಿಯ ವಯಸ್ಸಿನಲ್ಲೇ ಒಂದು ದೊಡ್ಡ ಮಟ್ಟದ ಸಾಧನೆ ಅಂತ ಹೇಳ್ಬೋದು. ದೊಡ್ಡಬಳ್ಳಾಪುರ ಜನರ ಮನಸ್ಸಿನಲ್ಲಿ ಹೆಸರಾಗಿ ಅವರ ಆಶೋತ್ತರಗಳನ್ನ ಈಡೇರಿಸ್ತಾ ಅಭಿವೃದ್ಧಿ ಕಾಮಗಾರಿಗಳನ್ನ ನೆರವೇರಿಸ್ತಾ ಈ ಭಾಗದ ಜನಪ್ರಿಯ ಶಾಸಕರಾಗಿದ್ದಾರೆ ಸನ್ಮಾನ್ಯ ಶ್ರೀಯುತ ಧೀರಜ್ ಮುನಿರಾಜು ಸರ್ ಅವರು.
ಹೌದು,
ನಮ್ಮ ಕರ್ನಾಟಕ
ಬಡವರ ನಿಜವಾಗ್ಲೂ ಬಡವರ ಆಶಾಕಿರಣವಾಗಿ ಬಂದಿರತಕ್ಕಂಥವ್ರು. ಸೊ ಇಲ್ಲಿ ಪ್ರತಿಯೊಬ್ಬರು ನಮ್ಮ ದೊಡ್ಡಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ಮನೆ ಮಗನಾಗಿ
twenty nine twenty two in favour of ಸಕ್ಕರೆ ನಾಡು ಮಂಡ್ಯ. ಇಪ್ಪತ್ತೊಂಬತ್ತು ಇಪ್ಪತ್ತೆರಡು ಅಂಕಣ ಎರಡರಲ್ಲಿ ಪ್ರಥಮಾರ್ಧದ ಮುಕ್ತಾಯಕ್ಕೆ ದಕ್ಷಿಣ ಕನ್ನಡ ವಿರುದ್ಧ Vijayapura. Half time score twenty five ten in favour of Dakshina Kannada. ಅಂಕಣ ಎರಡಕ್ಕೆ ನಮ್ಮ ಆರೋಗ್ಯ ಇಲಾಖೆಯವರು ಒಂದ್ ಸ್ವಲ್ಪ ಫಸ್ಟ್ ಏಡ್ ವ್ಯವಸ್ಥೆ ನೀಡಿ, ಹಾಗೆ ಸ್ಪ್ರೇ ಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದಾರೆ ಆಟಗಾರರು. ಇಪ್ಪತ್ತೈದು ಹತ್ತು, ಹದಿನೈದು ಅಂಕದ ಭರ್ಜರಿಯಾದ ಮುನ್ನಡೆಯಲ್ಲಿ Dakshina Kannada.
Twenty nine twenty two. ಇದೀಗ ತನ್ನ ಆಟದ ವೈಖರಿಯನ್ನೇ ಬದಲಾಯಿಸಿದಾನೆ. ಈಗ ಸಮಯ ಹರಣವನ್ನು ಮಾಡುವಂತ ಒಂದು ಜಾಣ್ಮೆ
ಎಸ್, ಮಂಡ್ಯ ಎಕ್ಸ್ಪ್ರೆಸ್ ಈಗ ಒಂದ್ ಸ್ವಲ್ಪ ಸ್ಲೋ ಆಗಿ ಗೇಮ್ ಅನ್ನು ಕೊಂಡೊಯ್ಯುವ ಪ್ರಯತ್ನ.
ಅನಿವಾರ್ಯತೆ ಕೂಡ.
ಅವರ ಸ್ಟಾಪ್ ಬರ್ತಾ ಇದೆ, ಮದ್ದೂರು ದಾಟಿದೆ.
ಏಳು ಅಂಕವನ್ನೇ ಕಾಯ್ದಿರಿಸಿಕೊಳ್ಳುವಂತ ಒಂದು ರಣತಂತ್ರ ಆತನಲ್ಲಿದೆ. So two order right goes to
S, ಮಾಡು ಇಲ್ಲವೇ ಮಡಿ. ಡಿಸೈಡ್ ನಲ್ಲಿ ಬೆಂಗಳೂರು ಗ್ರಾಮಾಂತರ ತಂಡದ ಯುವ ಪ್ರತಿಭೆ ಚೇತನ್ ಕಿಕ್ ಮಾಡಿದ್ರು.
yes golden point ಅಂತಾನೆ ಹೇಳ್ಬೋದು ಗುರು.
ಚಾಲಾಕಿ ದಾಳಿಗಾರ.
ಇದು ಇದು ಇಪ್ಪತ್ತೊಂಬತ್ತು ಇಪ್ಪತ್ಮೂರು, ಇನ್ನು ಆರು ಅಂಕಗಳು.
Third raid, it's a do or die.
Defender Darshan ಇಲ್ಲ, ಅದೊಂದೇ. ಇದೀಗ ಒಳನುಗ್ಗಿದ್ದಾನೆ. ಯಾವ ಸಂದರ್ಭದಲ್ಲೂ ಕೂಡ ಅಂಕ ತರಬಲ್ಲಂತ ಚಾಲಾಕಿ ದಾಳಿಗಾರ ಒಳನುಗ್ಗಿ ಮುಟ್ಟಿರುವಂತನ್ನ ತೀರ್ಪುಗಾರ ಪುರಸ್ಕರಿಸ್ತಾರೆ. Decision is pending before raider is safe. ತೀರ್ಪು ರೈಡರ್ ಪರವಾಗಿ. ಮೂವತ್ತು ಇಪ್ಪತ್ತ ಮೂರು.
ಏಳು ಅಂಕದ ಮುನ್ನಡೆಯಲ್ಲಿ ಸಕ್ಕರೆ ನಾಡು ಮಂಡ್ಯ, ಮೂವತ್ತು ಇಪ್ಪತ್ತ್ ಮೂರು. ಮತ್ತೆ ದಾಳಿಯಲ್ಲಿ ಯುವ ದಾಳಿಗಾರ, ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ದೊಡ್ಡದು ಅಂತ ಹೇಳ್ಬೋದು. ಬೆಂಗಳೂರು ಗ್ರಾಮಾಂತರ ತಂಡದ ಒಬ್ಬ ಸ್ಟಾರ್ ಆಟಗಾರನಾಗಿ ಗುರುತಿಸ್ಕೊಳ್ತಾ ಇದ್ದಾನೆ ಚೇತನ್. ಎಸ್, ಅಭಿಷೇಕ್.
ಎಸ್, ಉತ್ತಮ ಪ್ರಯತ್ನ,
ಅಭಿಷೇಕ್ ಅವರಿಂದ ಟ್ಯಾಕಲ್ ನ ಪ್ರಯತ್ನ ಬಂತು. ಆ ಒಂದು ಸಂದರ್ಭದಲ್ಲಿ ರಾಕೇಶ್ ಕೂಡ ಅಷ್ಟೇ ಅದ್ಭುತವಾದ ಸಪೋರ್ಟ್ ನೀಡಿದ್ದಾರೆ. ಮಂಡ್ಯದ ಇನ್ನೋರ್ವ ಪ್ರೊ ಕಬಡ್ಡಿ ಆಟಗಾರ ಅಭಿಷೇಕ್, ಜೈಪುರ್ ಪಿಂಕ್ ಪ್ಯಾಂಥರ್ಸ್ ತಂಡವನ್ನು ಪ್ರತಿನಿಧಿಸಿದಂತ ಆಟಗಾರ.
ನಿಜವಾಗ್ಲು ಉತ್ತಮ ಪ್ರಯತ್ನ. ಕೊಂಚದರಲ್ಲಿ ಅದೃಷ್ಟವಂಚನಾಗಿದೆ. ಯುವ ಕಿಲಾಡಿ ಪ್ರಯತ್ನ ಅದ್ಭುತವಾಗಿತ್ತು.
ಎಸ್, ಇಲ್ಲಿ ಗ್ರೀನ್ ಕಾರ್ಡ್ ನ ವಾರ್ನಿಂಗ್ ನೀಡ್ತಾ ಇದ್ರೆ ಮಂಡ್ಯದ ಜೆರ್ಸಿ ನಂಬರ್ ಜೀರೋ ಒನ್.
ದುಂಡಾವರ್ತನೆಗೆ ದಂಡಿಸಿದ್ದಾರೆ. ಹಸಿರು ನಿಶಾನೆ ಎಚ್ಚರಿಕೆ ಬಂದಿದೆ. ಹಸಿರು ಕಾರ್ಡನ್ನು ನೀಡಿ ತಂಡದ ಆಟಗಾರನ ಎಚ್ಚರಿಸುವಂಥದ್ದು.
Aggressive
ಮುಂದಿನ ಕ್ಷಣಗಳಲ್ಲಿ ಆ ರೀತಿಯ ದುಂಡಾವರ್ತನೆ ಮೂಡಬಾರದು ಅನ್ನೋದು ತೀರ್ಪುಗಾರರು ಅದ್ಭುತವಾಗಿ ನಮ್ಮ ಕರ್ನಾಟಕ ರಾಜ್ಯ ಅಮೆಚೂರ್ ಕಬಡ್ಡಿ ಅಸೋಸಿಯೇಷನ್ ತೀರ್ಪುಗಾರರಿಗೆ ಎಲ್ಲರಿಗೂ ನಾನು ನಮಿಸಬೇಕು, ವಂದಿಸಬೇಕು. ಮೂರು ದಿನಗಳ ಈ ಸುದೀರ್ಘಾವಧಿಯ ಪಂದ್ಯಗಳನ್ನ ನಿರಂತರವಾಗಿ ನಿಷ್ಪಕ್ಷಪಾತ ನಿರ್ಣಯಗಳನ್ನು ನೀಡ್ತಾ ಯಶಸ್ವಿಯಾಗಿ ಪಂದ್ಯಾವಳಿಯನ್ನು ನಡೆಸಿಕೊಟ್ಟಂತ ನಮ್ಮ ಕರ್ನಾಟಕ ರಾಜ್ಯ ಅಮೆಚೂರ್ ಕಬಡ್ಡಿ ಅಸೋಸಿಯೇಷನ್ ಅಧ್ಯಕ್ಷರು ಶ್ರೀಮಾನ್ ಷಣ್ಮುಗಂ ಸರ್ ಅವರು, ನಿಮ್ಮ ಸುದೀರ್ಘ ಸೇವಾವಧಿ ನಿಜವಾಗ್ಲೂ ಸಾರ್ಥಕವಾಗಿದೆ. ಕರ್ನಾಟಕ ರಾಜ್ಯ ಅಮೆಚೂರ್ ಕಬಡ್ಡಿ ಅಸೋಸಿಯೇಷನ್ ಎಲ್ಲ ತೀರ್ಪುಗಾರಿಗೆ ನಾನು ಹೃದಯಪೂರ್ವಕವಾಗಿ ಅಭಿನಂದಿಸ್ತೇನೆ. ಕೃಪಾಸಾಗರ್ ಒಂದು ಅಮೂಲ್ಯ ಅಂಕವನ್ನ ಕಳಿಸ್ಕೊಳ್ತಾ ಡಿಫೆನ್ಸ್ ವಿಭಾಗದಲ್ಲಿ ದರ್ಶನ್ ಇನ್ನು ಕೂಡಿಕೊಂಡಿಲ್ಲ
Thirty one twenty four, ಮೂವತ್ತೊಂದು ಇಪ್ಪತ್ನಾಲ್ಕು, ಏಳು ಅಂಕದ ಅಂತರ. ಮತ್ತೆ ದಾಳಿಯಲ್ಲಿ ಸಕ್ಕರೆ ನಾಡು ಮಂಡ್ಯ ತಂಡದ ವಿಶ್ವ ನಿರಂತರವಾಗಿ ದಾಳಿಯಲ್ಲಿ ಯಶಸ್ಸನ್ನು ಕಂಡುಕೊಳ್ತಾ ಇದ್ದಾನೆ. ಎರಡು ತಂಡದ ನಾಯಕರೇ ಕೊನೆ ಐದು ನಿಮಿಷದ ಆಟ ಮಾತ್ರ ಬಾಕಿ.
ನೋಡಿ, ಅವನ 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 ಫಿಟ್ ವಿಶ್ವಾಸದ ಫಿಟ್ನೆಸ್ ಬಗ್ಗೆ ಮಾತನಾಡಬೇಕು. ಪ್ರೋ ಕಬಡ್ಡಿಯಲ್ಲಿ ತರಬೇತಿ ಪಡೆದಂತವರು, ರಾಜ್ಯ ತಂಡದಲ್ಲಿ ತರಬೇತಿ ಪಡೆದಂತವರು, ರಾಜ್ಯ ತಂಡ ಪ್ರತಿನಿಧಿಸಿದಂತವನು ಆ ಫಿಟ್ನೆಸ್ ಸಾಮರ್ಥ್ಯದಲ್ಲಿ ಸಾಬೀತುಪಡಿಸ್ತಾ ಇದ್ದಾನೆ ವಿಶ್ವಾಸ್ ಕೂಡ.
ಇಂದಿನ ಸಂಜೆಯ ಕಾರ್ಯಕ್ರಮಕ್ಕೆ ಖ್ಯಾತ ಕನ್ನಡ ಚಿತ್ರರಂಗದ ಹೆಮ್ಮೆಯ ಯುವ ನಾಯಕ ನಟರಾಗಿರುವಂತಹ ಆಕ್ಷನ್ ಪ್ರಿನ್ಸ್ ಧ್ರುವ ಸರ್ಜಾರ್ ಅವರು ಈ ಕಾರ್ಯಕ್ರಮಕ್ಕೆ ಬರುವಂತ ನಿರೀಕ್ಷೆ ಇದೆ.
ಪೊಗರು ಚಿತ್ರದೊಂದಿಗೆ ಜನಮನ ಗೆದ್ದಂತ action king, action prince Dhruva Sarja Kannada ಚಿಕ್ ಚಿತ್ರರಂಗದ ಅಗ್ರಮಾನ್ಯ ನಾಯಕ ನಟನಾಗಿ ಜನಮನ ಗೆದ್ದಂತ ಒಬ್ಬ ಜನಪ್ರಿಯ ಚಿತ್ರರಂಗದ ತಾರೆ ಧ್ರುವ ಸರ್ಜಾ ಇಂದಿನ ಸಂಜೆಗೆ ಸಮಾರಂಭ ಸಮಾರಂಭಕ್ಕೆ ಆಗಮಿಸ್ತಾ ಇದ್ದಾರೆ. ಮೂವತ್ತೆರಡು ಇಪ್ಪತ್ತಾರು,
ಎಸ್ ಅಂಕಣ ಎರಡರಲ್ಲಿ ಇಪ್ಪತ್ತೊಂಬತ್ತು ಹದಿಮೂರು ದಕ್ಷಿಣ ಕನ್ನಡ ಜಿಲ್ಲಾ ತಂಡದ ಪರವಾಗಿ twenty nine thirteen in favour of Dakshina Kannada.
thirty two twenty six in favour of Mandya on court number one. Arjuna ಅಂಕಣದಲ್ಲಿ ರಣ ಬಿಸಿಲಿನಲ್ಲಿ ಬಿರುಸಿನ ಪಂದ್ಯದಲ್ಲಿ ಸಾಗ್ತಾ ಇದೆ. ತಮ್ಮ ತಮ್ಮ ತಂಡದ ತರಬೇತುದಾರರೊಟ್ಟಿಗೆ ಆಪ್ತ ಸಮಾಲೋಚನೆ. ಮಂಡ್ಯ ಮುಂದಿನ ರಣತಂತ್ರ, ಐದು ಜನ ಡಿಫೆಂಡ್ಗಳಿದ್ರೆ ಬೋನಸ್ ಎದುರಾಳಿಗೆ ಸಿಗೋದಿಲ್ಲ, ಹಾಗಾಗಿ ಡಿಫೆನ್ಸಿವ್ ಗೇಮ್ಗೆ ಮೊರೆ ಹೋಗ್ತಾ ಇದೆ. Tribhuvan chest number three, last four minutes, thirty six thirty two twenty six Tribhuvan ದಾಳಿ ವಿಭಾಗದಲ್ಲಿ
S ಮೂವತ್ತು ಹದಿಮೂರು ಅಂಕಣ ಎರಡರಲ್ಲಿ ದಕ್ಷಿಣ ಕನ್ನಡ ಜಿಲ್ಲಾ ತಂಡ ಮುನ್ನಡೆಯನ್ನ ಕಾಯ್ದುಕೊಳ್ತಾ ಇದ್ದಾರೆ.
thirty two twenty six in favour of Mandya. ಈಗ
ಆರು ಅಂಕದ ಮುನ್ನಡೆಯಲ್ಲಿ ಸಕ್ಕರೆ ನಾಡು ಮಂಡ್ಯ ನಿರಂತರವಾಗಿ ದಾಳಿಯನ್ನು ನಡೆಸಿಕೊಳ್ತಾ ಇರುವಂತಹ ಮಂಡ್ಯದ ವಿಶ್ವಾಸ್ ಗೌಡ ಮಂಡ್ಯ
ನಿಜವಾಗ್ಲೂ ಅವನ ದೈಹಿಕ ಸಾಮರ್ಥ್ಯವನ್ನ, ಕ್ಷಮತೆಯನ್ನ ಮೆಚ್ಚಬೇಕು.
ಆ ರೀತಿಯಾದಂತಹ ಒಂದು ಫಿಟ್ನೆಸ್ ಅನ್ನು ಹೊಂದಿದ್ದಾನೆ.
ಅಷ್ಟು ಶಕ್ತಿಯನ್ನ, ಎಸ್ ನಿಜವಾಗ್ಲು ರೆಸ್ಟ್ಲೆಸ್ ರೈಡರ್, ದಣಿವರಿಯದ ದಾಳಿಗಾರ ಅಂತಾನೆ ಆತನನ್ನ ಬಣ್ಣಿಸ್ಬೇಕು.
ಮಂಡ್ಯ ಮುದ್ದೆ ಖಡಕ್ಕಾಗಿದೆ.
ಮಂಡ್ಯ ಮಣ್ಣಿನ ಸೊಗಡು ಆಗಿದೆ. ಬಲಾಢ್ಯ ಆಟಗಾರನಾಗಿ ವಿಶ್ವಾಸ್.
ಈ ಬಾರಿ ದಾಳಿಯಲ್ಲಿ Kiran. Both team captain last three minutes to go.
ಮೂರು ನಿಮಿಷಗಳ ನಿರ್ಣಾಯಕ ನಿಮಿಷದ ಆಟದಲ್ಲಿ ಸೂಪರ್ ಮಿನಿಟ್ ನ ಸೂಪರ್ ಗೆಲುವಾಗಿ ಕಿರಣ್ ಸಾಕಷ್ಟು ಪ್ರಯತ್ನ ಪಟ್ಟ, ಆದ್ರೆ ಅದೃಷ್ಟ ಮಂಡ್ಯ ಭದ್ರಕೋಟೆಯನ್ನ ಭೇದಿಸಲಾಗದೆ ಬಂದಿಯಾದ ಕಿರಣ್.
Yes.
ಉತ್ತಮ ಪ್ರಯತ್ನ ಇತ್ತು. ಒಂದೊಮ್ಮೆ ಸೂಪರ್ ರೈಡ್ ಬಂದಿದ್ರೆ ಸೂಪರ್ ತಿರುವು ಈ ಪಂದ್ಯಕ್ಕೆ ಸಿಗ್ಬೋದಾಗಿತ್ತು. ಆದ್ರೆ
ಥರ್ಡ್ ರೈಡ್
ಆ ಧೈರ್ಯ
ಮೂವತ್ಮೂರು ಇಪ್ಪತ್ತಾರು.
ಒಂಬತ್ತು. ಈಗ
ವರುಣ್
ಸೂಪರ್ ಮಿಂಚು, ಮೊದಲೇ ಸಂಚರಿಸಿದ ಸೂಪರ್ ಫಾಸ್ಟೆಸ್ಟ್ ಸೂಪರ್ ರೀಚ್ ನಲ್ಲಿ ಮಂಡ್ಯ ಅದ್ಭುತ ಸಾಧನೆ ಮಾಡ್ತಾ ಇದೆ. ಇಲ್ಲಿ ಎರಡು ಅಂಕಗಳನ್ನು ನೀಡಲಾಗ್ತಾ ಇದೆ. ಸೂಪರ್ ಫಾಸ್ಟೆಸ್ಟ್ ರೀಚ್ ಕ್ಷಿಪ್ರಗತಿಯ ದಾಳಿ ಅದಾಗಿತ್ತು. ಮತ್ತೆ ಮಂಡ್ಯ ಜಿಲ್ಲಾ ತಂಡಕ್ಕೆ ಒಂದು ಅವಕಾಶ, ಸುವರ್ಣ ಅವಕಾಶ ಅಂತ ಹೇಳ್ಬೋದು. ಲೋನ ಅಂಕ ಪಡೆಯೋದಕ್ಕೆ ಅವಕಾಶ ಗಳಿಸ್ಕೊಳ್ತಾ ಇದ್ದಾರೆ. ಇದೀಗ
ಗ್ಯಾಪ್ ಹುಡುಕಿದ್ರು.
ಕೃಪಾ ಸಾಗರ್
ಬೋನಸ್ ನ ಜೊತೆಯಲ್ಲಿ ಒಂದು ಟಚ್ ಪಾಯಿಂಟ್.
ಮತ್ತೊಂದು ಅಂಕಕ್ಕಾಗಿ ಮನವಿ, ಒಂದು ಅಂಕ ಮಾತ್ರ ಲಭಿಸಿದೆ.
ಕೊನೆಯ ಎರಡು ನಿಮಿಷದ ಆಟ ಮಾತ್ರ ಬಾಕಿ ಇದೆ.
Last two minutes super tackle,
Captain, last two minutes to go.
super tackle ಆಗ್ಲೇಬೇಕಾದ
ಮೂವತ್ತೈದು ಇಪ್ಪತ್ತೆಂಟು, thirty five twenty eight in favour of Mandya. ಇಂದಿನ ಸಮಾರೋಪ ಸಮಾರಂಭ ಕಾರ್ಯಕ್ರಮಕ್ಕೆ ನಮ್ಮ ಜನನಾಯಕರಾಗಿರುವಂತಹ ದೊಡ್ಡಬಳ್ಳಾಪುರದ ಶಾಸಕರು ಸನ್ಮಾನ್ಯ ಶ್ರೀಯುತ ಧೀರಜ್ ಮುನಿರಾಜು ಸರ್ ಅವರ ಹುಟ್ಟುಹಬ್ಬದ ಒಂದು ಆಚರಣೆಗೆ ಕನ್ನಡ ಚಿತ್ರರಂಗದ ಹೆಮ್ಮೆಯ ನಾಯಕ ನಟ ಧ್ರುವ ಸರ್ಜಾ ಅವರು ಇಂದಿನ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಲಿದ್ದಾರೆ.
ಗುರು ಸ್ಕೋರ್
ಅಂಕಣ ಎರಡರಲ್ಲಿ
ಮೂವತ್ತೈದು ಇಪ್ಪತ್ತೆಂಟು, ಥರ್ಟಿ ಫೈವ್ ಟ್ವೆಂಟಿ ಏಟ್. ಹಾಗೆ ಗುರು ನೆಕ್ಸ್ಟ್ ಆ ಕಡೆ
ಅಂಕಣ ಎರಡರಲ್ಲಿ ಮೂವತ್ತೆರಡು ಹದಿನೈದು ದಕ್ಷಿಣ ಕನ್ನಡ ಜಿಲ್ಲಾ ತಂಡದ ಪರವಾಗಿ.
ಮೂವತ್ತೈದು ಇಪ್ಪತ್ತೊಂಬತ್ತು ಕೇಳಬಿ ಬಾಕಿ. ಒಂದು ಸೂಪರ್ ದಾಳಿ ಬೇಕಿದೆ, ಸೂಪರ್ ರೈಡ್ ಬೇಕಾಗಿದೆ ನೆಲಮಂಗಲ. ನೋಡೋಣ ಯಾರು ಕೃಪಾ ಸಾಗರ್ನ ಸಾಮರ್ಥ್ಯ ಅಥವಾ
ಕೊನೆಯ ಒಂದು ನಿಮಿಷದ ಆಟ ಮಾತ್ರ ಬಾಕಿದೆ. ಅಂಕಣ ಒಂದರಲ್ಲಿ ಮೂವತ್ತೈದು ಇಪ್ಪತ್ತೊಂಬತ್ತು, ಆರು ಅಂಕದ ಮುನ್ನಡೆಯಲ್ಲಿ ಮಂಡ್ಯ.
ಲಭಿಸಿರುವಂತಹ ಅಂಕವನ್ನ ಕಾಯ್ದಿರಿಸಿಕೊಳ್ಳುವ ತಂತ್ರಗಾರಿಕೆಯಲ್ಲಿ ಇದೀಗ ಅನುಭವಿ ಕಿಲಾಡಿ, ಶ್ರೇಷ್ಠ ರೈಡರ್, ಸಮಯ ಹರಣ. Good technique use by the raider, wasting of time. ಆರು ಅಂಕಗಳನ್ನ ಕಷ್ಟ ಸಾಧ್ಯವಾದ ಗುರಿಯ ಬೆನ್ನತ್ತಿ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ತಂಡ. ಒಬ್ಬ ರೈಡರ್ ನನ್ನ ಇಲ್ಲಿ ಪ್ರಾಯೋಗಿಕವಾಗಿ ಅಂಕಣಕ್ಕಿಳಿಸಲಾಗ್ತಾ ಇದೆ. ಚೆಸ್ಟ್ ನಂಬರ್ ಒನ್
ಯೋಗಿ ಅಂಕಣವನ್ನ ಸೇರ್ಕೊಂಡಿದ್ದಾನೆ ಬೆಂಗಳೂರು ಗ್ರಾಮಾಂತರ.
ಯೋಗೇಶ್ ಗೌಡ. ಕೃಪಾ ಸಾಗರ್ ಒಂದು ಸೂಪರ್ ದಾಳಿ ಬೇಕಿದೆ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ತಂಡಕ್ಕೆ.
ಎಸ್, ಮೂವತ್ತೈದು ಇಪ್ಪತ್ತೊಂಬತ್ತು, ಕೇವಲ ಆರು ಅಂಕದ ಅಂತರ. ಚುರುಕಿನ ದಾಳಿಯೊಂದಿಗೆ ಕೃಪಾ ಸಾಗರ್. ಎಸ್, ಎರಡು ಅಂಕದ ಸೇರ್ಪಡೆ ಆಗ್ತಾ ಇದೆ.
ಆ ಏಳು ಅಂಕ ಲಭಿಸಿದೆ. ಎಸ್, ಈಗ ಈ ಸೆಕೆಂಡ್ ಸೂಪರ್ ಸೆಕೆಂಡ್ಗಳಲ್ಲಿ ನೀಡಲಾಗ್ತಾ ಇದೆ. ಅವಕಾಶ ಆ
ಮೂವತ್ತೈದು ಮೂವತ್ತೊಂದು, ಮೂವತ್ತೈದು ಮೂವತ್ತೊಂದು, ನಾಲ್ಕು ಅಂಕದ ಮುನ್ನಡೆಯಲ್ಲಿ ಮಂಡ್ಯ.
ಆದ್ರೆ ಇಲ್ಲಿ ಸಮಯನೇ ನಿರ್ಣಾಯಕ, ಸೆಕೆಂಡ್ಗಳು ಸೆಕೆಂಡ್ಗಳು ಮಾತ್ರ ಇದೆ.
ಎಸ್,
ಸೊ
ವಿಶ್ವಾಸ್. ಎಸ್, ಕಿರಣ್ ಡೈವಿಂಗ್ ಟ್ಯಾಕಲ್ಗೆ ಮುಂದಾದ್ರು. ಡಿಸೈಡ್ ರೈಡ್ ನಲ್ಲೂ ಸಹ ವಿಶ್ವ.
ಮ್ಯಾಚ್ ವಿನ್ನಿಂಗ್ ಪರ್ಫಾರ್ಮರ್ ಆಗಿ ವಿಶ್ವಾಸ್ ಗೌಡ, ಮ್ಯಾಚ್ ವಿನ್ನಿಂಗ್ ಪರ್ಫಾರ್ಮರ್, ಈ ಪಂದ್ಯಾವಳಿಯ ಜಯದ ರೂವಾರಿ.
ಜೋರ ಚಪ್ಪಾಳೆ ಬರಲಿ ಮಂಡ್ಯದ ವಿಶ್ವ. ಎಸ್, ಅಂಕಣ ಎರಡರಲ್ಲೂ ಸಹ ಪಂದ್ಯ ಮುಕ್ತಾಯವಾಗಿದೆ. ಕರಾವಳಿಯ ದಕ್ಷಿಣ ಕನ್ನಡ ಜಿಲ್ಲಾ ತಂಡ ವಿಜಯಶಾಲಿಯಾಗಿ ಸೆಮಿಫೈನಲ್ ಅಂತ ಅರ್ಹತೆಯನ್ನು ಪಡ್ಕೊಳ್ತಾ ಇದೆ.
ಎಸ್,
ಮಂಡ್ಯದ ಹೀರೋ.
ವಿಶ್ವಾಸ್ ಗೌಡ. ಎಲ್ಲರೂ ಒಮ್ಮೆ ಜೋರ ಚಪ್ಪಾಳೆ ಬರೀ. ಆತನ ರೈಡಿಂಗ್ ಶೈಲಿ ನಿಮ್ಗೆ ಇಷ್ಟವಾಗಿದ್ದು, ಅವನ ಆಟ ಮೆಚ್ಚುಗಾಗಿರಿ. ಎಲ್ಲರೂ ಚಪ್ಪಾಳೆ ಮುಖೇನ ಆತನ ಹೊರದುಂಬಿಸೋಣ. ನಿಜವಾಗ್ಲೂ ಕರ್ನಾಟಕಕ್ಕೆ ಖ್ಯಾತನಾಮ ಕ್ರೀಡಾಪಟು ಈತ ವಿಶ್ವಾಸ್ ಗೌಡ. ಕೈ ಎತ್ತಿ ಪರಿಚಯಿಸ್ಕೊಬೇಕು ನಿಮ್ಮ ಆಟ.